ಕಂಟ್ರೋಲ್ ಮಾಡ್ತೀರಾ ಅಂತ ಹೇಳಿ.
ಇಲ್ಲ, ನಾನು ಇವತ್ತು ಸಭೆ ಇಟ್ಕೊಂಡಿದ್ದು, ನಾವು ಕೋವಿಡ್ ಬಗ್ಗೆನೇ ನಾವು ಸಭೆ ಇಟ್ಕೊಂಡಿದ್ವಿ, ವಿಮ್ಸಲ್ಲೇ ಇಟ್ಕೊಂಡಿದ್ವಿ. ನಾವು ಶಾಸಕರು ಮತ್ತು ಡಿ ಸಿ ಅವರು ಎಲ್ಲ ಸೇರಿ ಇವತ್ತು ನಮ್ಮ ಎಲ್ಲರೂ ಸದಸ್ಯರು ಒಳಗೊಂಡಂತೆ ಇವತ್ತು ಒಂದು ಕಮಿಟಿ ಮಾಡಿಕೊಂಡು ಹಾ
ನಮ್ ನಮ್ಮ ಜಿಲ್ಲೆದಾಗೆ ನಾವು ಫಸ್ಟ್ ಕೋವಿಡ್ ಮೀಟಿಂಗ್ ಮಾಡಿ
ಅದೇನು ಪುನರಾವರ್ತನೆ ಆಗೋದಿಲ್ಲ.
ಮಾಡ್ತಿರೋದು, ನಾವೇ ಮಾಡ್ತಿರೋದು.
ನಾವೇ ಫಸ್ಟ್ ಮಾಡಿದ್ವಿ.
ಬಟ್ ಏನಂದ್ರೆ ಜನ ಆತಂಕ ಪಡುವಂಥದ್ದು ಯಾರೂ ಇಲ್ಲ. ನಾವು ಸಮರ್ಥರಿದ್ದೀವಿ, ಸಿದ್ಧರಿದ್ದೀವಿ. ನಮ್ಮ ಜಿಲ್ಲೆ ಇವತ್ತು ನಾವು ಯಾವ ರೀತಿ ನಾವು ಅದನ್ನ ರೆಡಿ ಮಾಡ್ಕೋಬೇಕಂತ ಹೇಳಿದ್ವಿ. ಬಹುಶಃ ಅಲ್ಲಿ ಏನಾಗಿದೆ, ಜಿಂದಾಲಲ್ಲಿ ಆ ಕಾರ್ಖಾನೆ ಇದ್ದಾಗ ಬೇರೆ ಬೇರೆ ರಾಜ್ಯದಿಂದ ಜನ ಬರ್ತಾ ಇರ್ತಾರೆ. ಅಲ್ಲಿ ರ್ಯಾಂಡಮ್ ಚೆಕ್ ಅಲ್ಲಿ ಅಲ್ಲಿ ಆಗಿರ್ಬೋದು.
ಅವರಿಂದನೇ
ಅದಕ್ಕೆ ಏನ್ ಇವತ್ತು ಕಡಿವಾಣ ಹಾಕ್ಬೇಕು, ಯಾವ ರೀತಿ ಮಾಡ್ಕೋಬೇಕು ಅನ್ನೋಂಥದ್ದನ್ನು ನಾವು ಇವತ್ತು ಚರ್ಚೆ ಮಾಡ್ತೀವಿ.
ಲಾಸ್ಟ್ ಲಾಸ್ಟ್
ಹ? ಇಲ್ಲ, ನಮಗಿನ್ನ ಬರ್ಲಿಲ್ಲ, ಬರುತ್ತೆ, ಹೇಳ್ತೀವಿ ಅದನ್ನ.
ಇವತ್ತು ಅನೌನ್ಸ್ ಮಾಡ್ಬೇಕಂತ.
ನಮ್ಮ ballari ಮಟ್ಟಕ್ಕೆ ನಾವು ಕೂಲಾಗೆ ಇದೀವಿ, ಏನು ತೊಂದರೆ ಇಲ್ಲ. ದೊಡ್ಡ ದೊಡ್ಡ ಇದಕ್ಕೆ ಅಂದ್ರೆ ಈಗಾಗಲೇ ಕೂಡ ಬೆಂಗಳೂರು ಬೆಂಗಳೂರು ಅಂತ ನಗರಕ್ಕೆ ಬೆಂಗಳೂರು, ಬೆಳಗಾಮು, ಹುಬ್ಳಿ, ಮೈಸೂರು,
ಆಗಲ್ಲ ಸರ್. ಅವರು ನಾವು ಅಯ್ಯಪ್ಪ ಸ್ವಾಮಿ ದರ್ಶನಕ್ಕೆ ಹೋಗಿರ್ತಾರೆ ಕೇರಳದಲ್ಲಿ, ಒಂದೆರಡು ಕಡೆ ಬೇರೆ ಜಿಲ್ಲೆಗಳಲ್ಲಿ ಅಯ್ಯಪ್ಪ ಸ್ವಾಮಿ ಹೋದವ್ರಿಗೆ ಕಾಣಿಸ್ಕೊಂಡಿದೆ.
ಅದನ್ನ ಇವತ್ತು
ಆ ಥರ ಏನಾದ್ರು ಚೆಕಪ್ ಮಾಡೋ ಸಾಧ್ಯತೆಗಳಿದ್ರೆ ನೋಡ್ಕೊಳ್ಳಿ.
ಇಲ್ಲ, ಅದನ್ನ ಬಾರ್ಡರ್ ಅಲ್ಲಿ ನಾವು ಚೆಕಪ್ ಮಾಡ್ಕೊಂತೀವಿ ಅದನ್ನ.
ಲಾಸ್ಟ್ ಟೈಮ್ ಎಲ್ಲ ನಮ್ಮ ನೀವು ಅದನ್ನ ಮಾಡಿದ್ರೆ ಸ್ವಲ್ಪ ಜನಗಳಿಗೂ ಕೂಡ ಡಿಸ್ಟಿಕ್ ಕಲೆಕ್ಟ್ ಮಾಡ್ತಾರೆ ಅನ್ನೋ ಮಾಹಿತಿ ಇರುತ್ತೆ.
ಇಲ್ಲ, ಈ ಸರ್ತಿ ಮಾಡ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಕೂಡ ದಿನ ರ್ಯಾಂಡಮ್ ಚೆಕ್ ಮಾಡ್ತಾ ಇದೀವಿ.
ಪ್ರತಿ ಸಾರಿನೂ
ರ್ಯಾಂಡಮ್ ಚೆಕ್ ಅಂದ್ರೆ ಇಲ್ಲ, ರ್ಯಾಂಡಮ್ ಚೆಕ್ ಅಲ್ಲಿ ಅಂದ್ರೆ ಒಂದ್ ನೂರ್ ಜನಕ್ಕೆ ಮಾಡ್ತಾ ಇದೀವಿ. ನೂರ್ ಜನದಲ್ಲಿ ಎಷ್ಟು ಪರ್ಸೆಂಟೇಜ್ ಬರ್ತದೆ ಅಂತ ಹೇಳಿ ಇವತ್ತು ಮಾಡ್ತಾ ಇದೀವಿ. ಮೊನ್ನೆ ನೂರ್ ಜನಕ್ಕೆ ಮಾಡಿದಾಗ ಇಬ್ಬರಿಗೆ ಬಂತ ಅಂದ್ರೆ two percent, point two percent ಕೊಡ್ತಾ ಇದ್ದಾರೆ ಹಾ ಸ್ಟೇಟ್ ಲೆವೆಲ್ ಇಂದ. ಹಾ, ಅದೇ ನಮ್ಮಲ್ಲಿ ಈಗಾಗಲೇ ಕೂಡ ಹದಿನೇಳು ಜನ ಆಕ್ಟಿವ್ ಕೇಸಸ್ ಇದ್ರು. ಅದರಲ್ಲಿ ಡಿಸ್ಚಾರ್ಜ್ ನಾಲ್ಕು ಜನ ಆಗಿದ್ದಾರೆ. ಹದಿಮೂರು ಜನ ಮಾತ್ರ ಇವತ್ತು ಆಕ್ಟಿವ್ ಕೇಸಸ್ ballari ಜಿಲ್ಲೆಯಲ್ಲಿ.
ballari ಜಿಲ್ಲೆ
ಜಿಂದಾಲ್ ಅಂತ ಇವತ್ತಿನ್ನ ಅದು ಮಾಹಿತಿ ಬರ್ಲಿಲ್ಲ, ಎಲ್ಲಿಂದ ಇದಾಗಿದ್ದಾರೆ ಅಂತ ತಗೋತೀನಿ ನಾನು, ತಗೊಂತೀನಿ ತಗೊಂಡ್ ತಗೊಂಡು ಹೇಳ್ತೀನಿ.
ಸಂಜೆ ನೀವು ಮೀಟಿಂಗ್ ಮಾಡಿದಾಗ ಡೀಟೇಲ್ಸ್ ತಗೊಂಡಿಲ್ಲ.
ಜಿಂದಾಲಿಗೆ ಸಪರೇಟ್ ಒಂದು ಸೆಂಟರ್ ಮಾಡ್ತಾರೆ.
ಇಲ್ಲ ಇಲ್ಲ, ಅದಕ್ಕಿಂತ ನಾವು ಕಟ್ ನಾವು ಅದು ಯಾಕಂದ್ರೆ ಅದು ಬಹಳ ದೊಡ್ಡ ಜನನಿಬಿಡ, ಬಹಳ ಜನಸಂಖ್ಯೆ ಕೂಡುವಂತದ್ದನ್ನ ಫ್ಯಾಕ್ಟ್ರಿ ಹತ್ರ ಆ ಬೇರೆ ಬೇರೆ ರಾಜ್ಯದಿಂದ ಬಂದಾಗ ಅವ್ರನ್ನ ಚೆಕ್ ಮಾಡೋಕ್ಕೂ ಆಗಲ್ಲ ಬೇಗ.
ಒಂದ್ ಎರಡು ಎರಡನೇ ಕೂಡ ಮಾಡಿದ್ರು.
ನಾವು ಅದನ್ನ ಯಾವ ರೀತಿ ಮಾಡ್ಬೇಕಂತ ಹೇಳಿ ನೋಡ್ತಾ ಇದ್ವಿ. ಬಟ್ ನೆಮ್ಮು, ಕೆಮ್ಮು, ನೆಗಡಿ ಇಂಥವನ್ನೆಲ್ಲ ಏನು ಇದಾದಾಗ ಅವ್ರಿಗೆ ಯಾವ ರೀತಿ ಕೊಡ್ಬೇಕಂತ ಹೇಳಿ ಒಂದು ಗೈಡ್ ಲೈನ್ ಇವತ್ತು ಕೊಟ್ಟಿದ್ದಾರೆ.
ಜಿಂದಾಲ್ ಬಗ್ಗೆ ಯಾಕೆ?